ನನ್ನ ಗಾಡಿ ಕೀ ಇಲ್ಲೇ ಬಿಟ್ಟಿನಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಕೊಡ್ತಾರೋ ಬೈಕು, ಯಾಕಂದರೆ 200 cc ಅಥವಾ 350 cc, 250, 160 cc ಬೈಕ್ಗಳೆಲ್ಲ ಲೈಟಿಂಗು ಅಷ್ಟೊಂದೇನು ಚೆನ್ನಾಗಿರಲ್ಲ. ಯಾಕಂದರೆ ನಾರ್ಮಲಾಗಿ ಮುಂದೆ ಫಸ್ಟಿಗೆ ಬರ್ತಾರೆ ಸ್ಪ್ಲೆಂಡರ್ ಬೈಕು, TVS, ಆ ಥರ ಬೈಕ್ಗಳಿಗೆ ಲೈಟಿಂಗ್ ತುಂಬ ಸಖತ್ತಾಗಿತ್ತು. ಬಟ್ ಇವಾಗ ಬರ್ತಾರಲ್ಲ ಗಾಡಿಗಳಿಗೆ ಲೈಟಿಂಗೇ ಇಲ್ಲ. ಇಲ್ಲಿ ನೋಡ್ರಿ, ನಾನು ಇಷ್ಟು ಲಕ್ಷ ಕೊಟ್ಟು ಗಾಡಿ ತೊಗೊಂಡ್ರು ಆ ಲೈಟ್ ಅಲ್ಲಿಗೆ ಹೋಗ್ತಾ ಇಲ್ಲ. ಅದು ಅಡ್ಜಸ್ಟ್ಮೆಂಟ್ ಮಾಡಿಸ್ಬಿಟ್ಟು ಮೇಲೆ ಎತ್ಸ್ಬೋದು ಬಿಡಿ. ಬಟ್ ಆಪೋಸಿಟ್ ಬರೋ ಗಾಡಿಗೆ ನಮ್ಮ ಲೈಟ್ ಎಲ್ಲ ಹೋಗ್ತದೆ ಅಂತಲೇ ಗೊತ್ತಾಗಲ್ಲ, ರೋಡು ಗೊತ್ತಾಗಲ್ಲ. ಸೊ ಇವಾಗ ಪೊಲೀಸರು LED light, extra light fittings ಮಾಡಿಸ್ಬಾರ್ದು ಅಂತ ತುಂಬ ಕಡೆ ಗಾಡಿ ಹಿಡಿದ್ಬಿಟ್ಟು ವಾರ್ನ್ ಮಾಡ್ತಿದ್ದಾರೆ. ಸೊ ಯಾಕಂದರೆ ಆಪೋಸಿಟ್ ಬರೋನಿಗೆ ತುಂಬ ಕಷ್ಟ ಆಗ್ತಿದೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಸೊ ಆ ಫೇಸ್ನ ನಾವು ಮಾಡಿದ್ದೀವಿ. ಸೊ ಸ್ಟಿಲ್ ಅಟ್ಲೀಸ್ಟು ಗಾಡಿಗಳು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಮುಂಚೆ, ಯಾಕಂದರೆ ತುಂಬ ಕಡೆ ತುಂಬ ಗಾಡಿಗಳಿಗೆ ಆಲ್ರೆಡಿ ಎಕ್ಸ್ಟ್ರಾ ಲೈಟ್ಸು, ತುಂಬ ಹೆವಿ ವೋಲ್ಟೇಜ್ ಇರೋವಂಥ ಲೈಟ್ಸ್ಗಳು ತುಂಬ ಜನ ಹಾಕ್ಕೊಂಬಿಟ್ಟಿದ್ದಾರೆ ಬೈಕ್ ಗಾಡಿಗಳಿಗೆ, ಲಾರಿಗಳಿಗೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲದಕ್ಕೂ. ಸೊ ಸ್ಟಿಲ್ ಇವಾಗ ಇದ್ಬಿಟ್ಟು ಫೈನ್ ಹಾಕ್ತಿದ್ದಾರೆ, ಒಪ್ಕೊಳ್ಳೋಣ. ಬಟ್ ಆದರೆ ಕೆಲವರು ರಿಮೂವ್ ನನ್ನಂತ ರಿಮೂವ್ ಮಾಡಿದ್ದೀನಿ, ನಾನು ರಿಮೂವ್ ಮಾಡಿದ್ದೀನಿ ಆ್ಯಕ್ಚುಲಿ, ನನ್ನ ಹತ್ರ ಇತ್ತು, ನಾನು ರಿಮೂವ್ ಮಾಡಿದ್ದೀನಿ. ಸೊ ಸ್ಟಿಲ್ ನಮಗೆಲ್ಲ ತುಂಬ ತೊಂದರೆ ಆಗ್ತಿದೆ. ಯಾಕಂದರೆ ನಾವು ನೈಟೆಲ್ಲ ಜರ್ನಿ ಮಾಡಬೇಕಾದಾಗ ಈಗ ಲಾರಿಗಳು ಬರೋ ಆ ಸ್ಪೀಡ್ಗೆ, ಆ ಓವರ್ ಲೈಟಿಂಗ್ಗಳಿಗೆ, ಸೊ ನಮ್ಮ ಲೈಟು ಎಲ್ಲಿಗೂ ಹತ್ತಲ್ಲ. ಸೊ ನಮ್ಗೆ ರೋಡೇ ಕಾಣಲ್ಲ. ಇದಕ್ಕೇನಾರು ವ್ಯವಸ್ಥೆ ಮಾಡಬೇಕು. ಸೊ ಗಾಡಿಗಳಿಗೆ ಮುಂಚೆ ಪರ್ಮಿಷನ್ ಕೊಟ್ಟಿರ್ತಾರಲ್ವ ಗೌರ್ಮೆಂಟವರು, ಇಷ್ಟೇ ಲೈಟ್ ಇರಬೇಕಂತೇಳಿ, ಅಷ್ಟೇ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಸ್ವಲ್ಪ ಏನಾರು ಅಪ್ಡೇಟ್ ಮಾಡಬೇಕಾಗತ್ತೆ. ಯಾಕಂದರೆ ಈ ಲೈಟಿಂಗ್ಗಳೆಲ್ಲ ನಾವು ಲಾಂಗ್ ಹೊಡಿಯೋಕ್ಕಾಗಲ್ಲ, ನೈಟ್ ಹೊತ್ತಲ್ಲಂತೂ ಜರ್ನಿ ಮಾಡೋಕ್ಕೆ ಅಂತ ಆಗೋದೇ ಇಲ್ಲ. ಸೊ ಅದಕ್ಕೇನಾದ್ರು ಸೊಲ್ಯೂಷನ್ಸ್ ಹುಡುಕಬೇಕು ಆದಷ್ಟು ಬೇಗ. ಎಲ್ಲ ಲಾರಿಗಳಿಗೆ, ಬಸ್ಸುಗಳಿಗೆ, ಎಲ್ಲ ವೆಹಿಕಲ್ಸಿಗೆ ಇವೆಲ್ಲ ಎಕ್ಸ್ಟ್ರಾ ಲೈಟ್ಸು, LED lights ಎಲ್ಲ ಬಂದ್ ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ. ಸೊ ನಮ್ಗೆ ಒಂದು ಕಾಣ್ತಾ ಇದೆ ರೋಡು, ಕಾಣ್ತಾನೆ ಇಲ್ಲ ನಮಗೆ. ಕಷ್ಟ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇದಕ್ಕೇನಾರು ಪರಿಹಾರ ಮಾಡಲೇಬೇಕು ಗೌರ್ಮೆಂಟು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಅವ್ರು ಮಾಡ್ತಿರೋದು ಒಳ್ಳೆ ಕೆಲಸನೇ, ಇಲ್ಲ ಅಂತಿಲ್ಲ, ಬಟ್ ಸ್ಟಿಲ್ ತುಂಬ ತೊಂದರೆ ಆಗ್ತಿದೆ. ಏನಾರು ಸೊಲ್ಯೂಷನ್ಸ್ ಹುಡುಕ್ಲೇಬೇಕು, ಇಲ್ಲಾಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಕ್ಸ್ಟ್ರಾ ಲೈಟ್ ಹಾಕ್ಬೇಡ್ರಿ ಗುರು, ನಾನೇ ಹೇಳ್ತೀನಲ್ಲ, ಎಕ್ಸ್ಟ್ರಾ ಲೈಟ್ ಹಾಕ್ಕೋಬೇಡಿ. ಬಟ್ ತುಂಬ ಕಷ್ಟ ಆಗುತ್ತೆ ಆಪೋಸಿಟ್ ಬರೋರಿಗೆ. ನಿಮ್ಮ ಗಾಡಿ ನೀವು ಎಷ್ಟು ಫೇಸ್ ಆಗಿ ಅದ್ರ ಬಗ್ಗೆ ಹೆಚ್ಚು ಆಲೋಚನೆ ಮಾಡ್ತೀರೋ, ಆಪೋಸಿಟ್ ಬರೋನ್ ಬಗ್ಗೆನೂ ಯೋಚನೆ ಮಾಡಿ.
ಬಟ್ ಎಲ್ಲರೂ ನಾರ್ಮಲ್ ಲೈಟಾಗಿ ಯೂಸ್ ಮಾಡಿಬಿಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಲೈಟು ಒಂದೇ ರೀತಿ ಬರುತ್ತೆ ಎಲ್ಲ ಕಡೆನೂ. ಸೊ ಹಾಗಾಗಿ ನಮ್ಗೆ ರೋಡನ್ನು ಚೆನ್ನಾಗಿ ಕಾಣುತ್ತೆ. ಸೊ ಅಪೋಸಿಟ್ ಬರೋರು ಡಿಮ್ ಡಿಪ್ ಅಂತಾರಲ್ಲ, ಅದೇನೋ ಇಂಡಿಕೇಷನ್ ಮಾಡಬೇಕು. I mean ಈ ಥರ ಇಂಡಿಕೇಷನ್ ಬರುತ್ತೆ, ತೋರಿಸ್ತೀನಿ ನೋಡಿ. ಫಸ್ಟು ಈ ಥರ ಇಂಡಿಕೇಷನ್ ಮಾಡಿ, ಒಳ್ಳೆಯದು, ತುಂಬ ಚೆನ್ನಾಗಿ ಮಾಡಿದ್ರೆ. ಸೊ ಇಷ್ಟ ಹೇಳ್ತೀನಿ.